ಬಸವಮಾರ್ಗ ಸತತವಾಗಿ ಈ ತನಕ 46 ಕ್ಯಾಂಪ್ಗಳನ್ನ ಮಾಡಿ 47ನೇ ಕ್ಯಾಂಪ್ನ ಇವತ್ತು ಸಮಾರೋಪ ಸಮಾರಂಭವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ.
Wars are born in the minds of people ಅಂತ. ಯುದ್ಧ ಅಂಬೋದು ಯುದ್ಧ ರಣರಂಗದಲ್ಲಿ ಆಗೋದಲ್ಲ, ಜನಗಳ ಮನಸ್ಸಿನಲ್ಲಿ ಆಗುತ್ತೆ, ಅಲ್ಲಿ ಹುಟ್ಟುವಂಥದ್ದು ಯುದ್ಧ.
ಬಸವಮಾರ್ಗ ಫೌಂಡೇಷನ್ ವತಿಯಿಂದ 21 ದಿನಗಳ 47ನೇ ಕುಡಿತ ಬಿಡಿಸುವ ಮತ್ತು ಪ್ರಥಮ ಯೋಗ ಶಿಬಿರವನ್ನು ಆಯೋಜಿಸಲಾಗಿತ್ತು. ಅಂತಿಮ ಘಟ್ಟದ ಪ್ರಯುಕ್ತ ಶಿಬಿರದ ಸಮಾರೋಪ ಸಮಾರಂಭವನ್ನು ಆಯೋಜಿಸಲಾಗಿದ್ದು, ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸಂಸ್ಕೃತ ವಿದ್ವಾಂಸಕರಾದ ಎಚ್.ವಿ. ನಾಗರಾಜನ್ ರವರು ಆಗಮಿಸಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಸಂಸ್ಕೃತ ವಿದ್ವಾಂಸಕರಾದ ಎಚ್.ವಿ. ನಾಗರಾಜನ್ ರಾವ್, ಯೋಗ ಭಾರತದಲ್ಲಿ ಹುಟ್ಟಿ ಇಂದು ವಿಶ್ವವ್ಯಾಪಿ ಹರಡಿಕೊಂಡಿದೆ. ವಿಶ್ವಕ್ಕೆ ಭಾರತ ಕೊಟ್ಟ ಅತಿ ದೊಡ್ಡ ಕೊಡುಗೆಯಲ್ಲಿ ಯೋಗ ಅಗ್ರಸ್ಥಾನದಲ್ಲಿದೆ. ಯೋಗ ಎಂದರೆ ಕೇವಲ ಆಸನ ಮಾತ್ರವಲ್ಲ, ಜೀವನದ ನಿಜವಾದ ಸಾರ ಯೋಗದಲ್ಲಿ ಅಡಗಿದೆ. ಯೋಗಿಗಳು ಮೊದಲು ಯೋಗದ ತತ್ವವನ್ನು ಅಳವಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಬಸವಣ್ಣನವರ ಔದಾರ್ಯದಿಂದ, ಅವರ ಮಹತ್ವದಿಂದ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗ್ತದೆ. ನನಗಾಗಲೇ ಹೇಳಿದ್ರು, ಇದುವರೆಗೆ ನಾವು ಸುಮಾರು 10,000 ಜನ ಇವರಿಗೆ ಮದ್ಯ ವ್ಯಸನಿಗಳಿಗೆ, ಇವನು ವ್ಯಸನ ಒಂದು ದೊಡ್ಡ ತೊಂದರೆ, ಅವರಿಗೆ ಚಟವನ್ನು ಬಿಡಿಸಿ ಅವರು ಸರಿಯಾದಂಥ ಜೀವನದಲ್ಲಿ ಹೋಗುವಂಥ ಮಾರ್ಗವನ್ನು ಹಾಕ್ಕೊಡ್ತಾ ಇದ್ದೀವಿ ಅಂತೇಳಿ ಕೇಳಿ ನನಗೆ ಒಂದು ದೊಡ್ಡ ಕೊಡದು ತುಂಬ ಇರ್ತಕ್ಕಂಥ ಕಾಮಧೇನುವಿನ ಹಾಲನ್ನು ಕುಡಿದ್ರೆ ಸಂತೋಷ ಆಯಿತು. ಬಸವಣ್ಣನವರೇ, ನೀವು ಮಾಡ್ತಿರ್ತಕ್ಕಂಥದ್ದು ಸಮಾಜಕ್ಕೆ ಬಹಳ ದೊಡ್ಡ ಉಪಕಾರ, ಬಹಳ ದೊಡ್ಡ ಒಂದು ಸೇವೆ ನೀವು ಮಾಡ್ತಾ ಇರ್ತಕ್ಕಂಥದ್ದು. ಬೇರೆ ಎಲ್ಲರೂ ಕೂಡ ಈ ರೀತಿಯಾಗಿರ್ತಕ್ಕಂಥದ್ದು ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಅದು ಅವರು ಬಸವ ಮಾರ್ಗ ಅಂತ ಹೆಸರನ್ನಿಟ್ಟಿದ್ದಾರೆ. ಬಸವಣ್ಣನವರು ನಮಗೆ ತಿಳಿಸಿದ್ದೇನು, ಯೋಗದಲ್ಲಿ ಹೇಳಿರ್ತಕ್ಕಂಥ ತತ್ವಗಳನ್ನೇ ಬಸವಣ್ಣನವರು ಕನ್ನಡದಲ್ಲಿ ಹೇಳಿದರು. ಪತಂಜಲಿ ಯೋಗ ಸೂತ್ರಗಳು ಅಂತ ಬರೆದಿದ್ದಾರೆ. ಅದರಲ್ಲಿ ಯೋಗ ಅಂದರೆ ಏನು ಅಂತ ತಿಳಿಸ್ಕೊಟ್ಟಿದ್ದಾರೆ. ಯೋಗ ಅಂತಂದರೆ ಕೇವಲ ವ್ಯಾಯಾಮ ಮಾಡೋದು ಅಂತಲ್ಲ, ಯೋಗ ಅಂಬೋದು ಒಂದು ಜೀವನದ ವಿಧಾನ. It is a life style. ಅಲ್ಲಿ ಅವರು ಹೇಳ್ತಾ ಇದ್ದಾರೆ, ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಯ ಅಷ್ಟೌ ಅಂಗಾನಿ, 8 ಸ್ಟೆಪ್ಸ್ ಇದೆ ಯೋಗಕ್ಕೆ.
ಬಸವಮಾರ್ಗ ಸಂಸ್ಥೆಯ ಸಂಸ್ಥಾಪಕರಾದ ಬಸವಣ್ಣ ಮಾತನಾಡಿ, 47ನೇ ಕುಡಿತ ಬಿಡಿಸುವ ಶಿಬಿರದಲ್ಲಿ 21 ದಿನಗಳ ಮೊದಲ ಯೋಗ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಶಿಬಿರ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ವ್ಯಸನಿಗಳ ಮನ ಪರಿವರ್ತನೆಗೆ ಸಂಸ್ಥೆಯಲ್ಲಿ ಯೋಗವನ್ನು ಒಂದು ಭಾಗವನ್ನಾಗಿ ಅನುಸರಿಸಲಾಗುತ್ತಿದೆ. ವ್ಯಸನಮುಕ್ತ ಕೇಂದ್ರವನ್ನು ಆಶ್ರಮ ಮತ್ತು ಗುರುಕುಲದ ಮಾದರಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. 21 ದಿನಗಳ ಈ ಶಿಬಿರದಲ್ಲಿ ಯೋಗವನ್ನು ಗುಣಮಟ್ಟದಲ್ಲಿ ನೀಡಲಾಗಿದೆ. ಇದರಿಂದ ವ್ಯಸನಿಗಳಲ್ಲಿ ಸಾಕಷ್ಟು ಬದಲಾವಣೆಯಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಯೋಗ ಅನ್ನೋದು ತುಂಬ ಮುಖ್ಯವಾಗಿರ್ತದೆ. ಇವತ್ತು ನೀವು ಯಾವುದೇ ಒಂದು ಡಾಕ್ಟರ್ ಹತ್ರ ಹೋಗಿ, ಯಾವುದೇ ಒಂದು ಸ್ವಾಮೀಜಿ ಹತ್ರ ಹೋಗಿ, ಮತ್ತು ಎಲ್ಲರ ನೀವು ನೆಮ್ಮದಿನ ಬಯಸಿ ಪ್ರತಿಯೊಂದು ಯಾವುದೇ ಒಂದು ಜಾಗಕ್ಕೆ ಹೋಗಿ ಅವ್ರು ನಿಮಗೆ ಹೇಳೋದು ಮೊದಲನೇದಾಗಿ ಯೋಗ. ನಾನು ಯೋಗನ ಅಭ್ಯಾಸ ಮಾಡ್ತಾ ಇದ್ದೀನಿ. ಅದರಿಂದ ತುಂಬ ದೊಡ್ಡ ಮಟ್ಟದ ಲಾಭಗಳನ್ನ ನಾನು ಪಡೆದಿದ್ದೀನಿ. ನನ್ನಲ್ಲಿ ಕೀಳಿರಿಮೆ ಹೋಯಿತು, ಆರೋಗ್ಯ ಸರಿಯಾಯಿತು, ನನ್ನ ಮನಸ್ಸಲ್ಲಿ ಶಾಂತಿ ನೆಲೆಸ್ತು. ಮತ್ತು ನನ್ನ ಯಾವ್ದಾರ ಒಂದು ವ್ಯವಹಾರಗಳಲ್ಲಿ, ಇಂಥ ಒಂದು ವ್ಯವಹಾರಗಳಲ್ಲಿ ನನಗೆ ನಿರ್ದಿಷ್ಟವಾದ ಒಂದು ಅದ್ರ ಕಡೆ ನಿಲ್ಲುವಂಥ ಒಂದು ಶಕ್ತಿ ಅದರಲ್ಲಿ ತುಂಬಿತು, ಏಕಾಗ್ರತೆನ ತುಂಬಿತು, ಶಾಂತಿನ ತುಂಬಿತು. ಮತ್ತು ಇದು ನಮ್ಮ ಕೆಲವೇ ಕೆಲವರು ಮಾತ್ರ ಇದು ಸಿಗ್ತಾ ಇದೆ. ಆದರೆ ವ್ಯಸನಿಗಳು ಜಾಸ್ತಿ ಸಿಗಬೇಕು. ಯಾರು ಈ ವ್ಯಸನಕ್ಕೆ ದಾಸರಾಗ್ತಾರೆ ಅಂಥವ್ರಿಗೆ ಇದು ತುಂಬ ಅವಶ್ಯಕತೆವಾಗಿರ್ತದೆ. ಯಾಕೆ ಅಂತಂದ್ರೆ ಇವತ್ತು ಯಾರ್ಯಾರು ದೊಡ್ಡ ವ್ಯಕ್ತಿಗಳಾಗಿದ್ದಾರೆ ಅವರು ಪ್ರತಿನಿತ್ಯ ಯೋಗನ ಅಭ್ಯಾಸ ಮಾಡ್ತಿರ್ತಾರೆ, ಧ್ಯಾನನ ಅಭ್ಯಾಸ ಮಾಡ್ತಿರ್ತಾರೆ. ಆದರೆ ಈ ವ್ಯಸನಕ್ಕೆ ದಾಸರಾದವರು ಆಧ್ಯಾತ್ಮಿಕವಾಗಿಂದ ತುಂಬ ದೂರ ಇರ್ತಾರೆ. ಪೂಜೆ ಪುರಸ್ಕಾರ, ಧ್ಯಾನ, ಯೋಗ, ಅದಾದ ನಂತರದಲ್ಲಿ ಒಂದು ಶುಭ ಸಂದರ್ಭಗಳು, ಮತ್ತೆ ಸಮಾಜದಲ್ಲಿ ಯಾರು ಪಾಸಿಟಿವ್ ಆಗಿರ್ತಾರೆ ಅಂಥ ವ್ಯಕ್ತಿಗಳಿಂದ, ಕುಟುಂಬದಿಂದ ತುಂಬ ದೂರ ಇರ್ತಾರೆ. ನಿಮ್ಮನ್ನೇನಾದ್ರು ಈ ವ್ಯಸನ ಮುಕ್ತವಾಗಿ ನಾವು ಇಷ್ಟು 5 ವರ್ಷದ ಅನುಭವದಲ್ಲಿ ಈ ವ್ಯಸನ ಮುಕ್ತಗೊಳಿಸೋಕ್ಕೆ ಅವ್ರಿಗೆ ಸದೃಢವಾಗಿ ಒಂದು ಏನಾರು ಒಂದು ಮಾಡಬೇಕು ಅಂತ ನಾವು ಯೋಚನೆ ಮಾಡಿದಾಗ ಅದಕ್ಕೆ ಎಲ್ಲ ಕಡೆಯಿಂದನೂ ನಮಗೆ ಬಂದಿದ್ದೇನು ಅಂತ ಹೇಳಿದ್ರೆ ಯೋಗ.
ಬಸವಮಾರ್ಗ ಸಂಸ್ಥೆಯಲ್ಲಿ ಇದುವರೆಗೂ 10,000ಕ್ಕೂ ಹೆಚ್ಚು ವ್ಯಸನಿಗಳು ಚಿಕಿತ್ಸೆ ಪಡೆದು ಹೊರಹೋಗಿದ್ದಾರೆ. ಅವರೆಲ್ಲರೂ ಕೂಡ ಇಂದು ಕುಡಿತದಿಂದ ಹೊರಬಂದು ಉತ್ತಮ ಜೀವನ ಸಾಗಿಸುತ್ತಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಶಿಬಿರಾರ್ಥಿಗಳಿಗೆ ಯೋಗ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಶಶಾಂಕ್. ನಾನು ಚಿತ್ರದುರ್ಗದಿಂದ ಬಂದಿದ್ದೀನಿ. ಇದು ನಾನು ಬಂದ್ಬಿಟ್ಟು ಆವಾಗಲೇ 3 ತಿಂಗಳಾಯಿತು. ನಾನು 3 ತಿಂಗಳಾದಮೇಲೆ ಇಲ್ಲಿ ಕ್ಯಾಂಪ್ 47th camp ಅಂತ ಮಾಡಿದ್ರು. ಅವರು ಹಂಗೆ ಯೋಗಾಗೆ ಜಾಯ್ನ್ ಆಗು ಅಂತಂದರು. ಸೊ ಜಾಯ್ನ್ ಆದೆ. ನನಗೆ ಮುಂಚೆ ಮನಸ್ಥಿತಿ ಎಲ್ಲ ಡಬಲ್ ಡಬಲ್ ಇತ್ತು, ಎರಡೆರಡು ಕಡೆ ಹೋಗ್ತಿತ್ತು, ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ನನಗೆ ಯೋಗ ಮಾಡಿದ ಮೇಲಿಂದ, ಧ್ಯಾನ ಮಾಡಿದ ಮೇಲಿಂದ ನನಗೆ ಒಂದೇ ಕಡೆ ಕಾನ್ಸಂಟ್ರೇಷನ್, ಒಂದೇ ಕಡೆ ಫೋಕಸ್ ಮಾಡೋ ಥರ ಆಗಿದೆ. ಮತ್ತು ನನಗೆ ವೀಸಿಂಗ್ ಪ್ರಾಬ್ಲಮ್ ಇತ್ತು, ಅದು ಪ್ರಾಣಾಯಾಮದಿಂದ ಸ್ವಲ್ಪ ಕ್ಲಿಯರ್ ಆಗಿದೆ. ಮತ್ತು ಯೋಗ ಬಾಡಿ ಫಿಟ್ನೆಸ್ಸು, ಯೋಗದಿಂದ ಬಾಡಿ ಫಿಟ್ನೆಸ್ಸು ಮತ್ತು ಒಂಥರ ಸರ್ ಟೀಚ್ ಮಾಡೋದ್ರಲ್ಲಿ ಜನ್ರಲ್ ನಾಲೆಡ್ಜು ಎಲ್ಲ ತಿಳ್ಕೊಂಡಂಗೆ ಆಯಿತು, ನಮಗೆ ಚೆನ್ನಾಗಿತ್ತು.
ಇಲ್ಲಿಂದ ಬಂದಮೇಲೆ ಭಾಳ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು ಜಾಸ್ತಿನೇ. ಅದಕ್ಕೆ ಯೋಗಾಸನ ಕ್ಲಾಸ್ ಏನು ಸ್ಟಾರ್ಟಿಂಗ್ ಮಾಡಿತ್ತಲ್ಲ, ಫಸ್ಟ್ ಭಾಳ ಪ್ರಾಬ್ಲಮ್ ಇತ್ತು ಬ್ರೀತಿಂಗ್. ಯೋಗಾಸನ ಮಾಡಿದ ಮೇಲೆ ಯೋಗ ಮತ್ತು ಪ್ರಾಣಾಯಾಮ ಶಿಬಿರ ಮತ್ತು ಧ್ಯಾನ, ಮೆಡಿಟೇಷನ್, ಈ ಮುದ್ರೆಗಳು ಇವೆಲ್ಲ ಸರ್ ಹೇಳಿದ್ದಂತ ಭಾಳ ಉಪಯೋಗ ಆಗಿದೆ. ಅದರ್ಲಿಂತ ಸ್ವಲ್ಪ ಬ್ರೀತಿಂಗಲ್ಲಿ ಚೇಂಜಸ್ ಆಗಿದೆ. ಈಗ ಚೆನ್ನಾಗಿ ಉಸಿರಾಟ ಬರ್ತಾಯಿದೆ ಮತ್ತು ಕಾನ್ಫಿಡೆನ್ಸ್ ಹೆಚ್ಚಾಗಿದೆ, ಪಾಸಿಟಿವ್ಸ್ ಮತ್ತು <clears throat> negative thoughts ಎಲ್ಲ ಹೋಗಿದೆ, ಆತ್ಮವಿಶ್ವಾಸ ಹೆಚ್ಚಿಗಾಗಿದೆ. ಇದೆಲ್ಲ ಬಸವ ಮಾರ್ಗಲಿಂತ ನಮಗೆ ಉಪಯೋಗ ಆಗಿದೆ. ಇದೆಲ್ಲ ಸಾಧ್ಯವಾಗಿದೆ ಅಂದರೆ ಬಸವಣ್ಣಲಿಂತ. ಯಾಕಂದ್ರೆ ಅವ್ರು ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ. ಮುಂಜಾನೆ ಬರಬೇಕಂದ್ರೂ ಕಾರಿನ ವ್ಯವಸ್ಥೆ ಮಾಡಿ, ಸಾಯಂಕಾಲ ಬಿಡೋ ಕಾರಿನ ವ್ಯವಸ್ಥೆ. ಮತ್ತು ನವೀನ್ ಸರ್ ಕೂಡ ಚೆನ್ನಾಗಿ ನಮಗೆ ಮುಂಜಾನೆ ಕಷಾಯ ಮತ್ತು ಒಳ್ಳೆ ಧ್ಯಾನಗಳನ್ನು ಹೇಳಿ ಆಚೆ ಬಸವಣ್ಣವ್ರು ಒಂದು ಮಾತು ಹೇಳ್ತಾರೆ ಯಾವಾಗಲೂ, ಸಾಧನೆ ಮಾಡೋ ಸಾಧನೆ ಅಂದರೆ ದುಷ್ಟ ಚಟಗಳಿಂದ ದೂರ ಇರೋದೇ ಒಂದು ದೊಡ್ಡ ಸಾಧನೆ ಅಂತೇಳಿ ಅದನ್ನೇ ತಲೆ ಹಾಕ್ಕೊಂಡು ಮುಂದೆ ಜೀವನ ಮಾಡಬೇಕಂತೇಳಿ.